ಯಪ್ಪ, ನಂಗೆ ಭಾಳ ಟೆನ್ಷನ್ ಆಗಿತ್ತು ನೋಡ್ಲೆಪ್ಪ ಇವತ್ತು.
ಎಕ್ಕ
ಏನ್ ಲೇವ ಕುಡ್ ಮಾಸ್ತರ ಏನ್ ಬೇಕಾರೆ ಕೇಳತ್ತ ನನಗ ಸರ್.
ಎಷ್ಟು ಕಾಡ್ತಾನ ಮುದ್ದಾವ್ ನಮ್ನ ಕೇಳತ್ತಾನ.
ಖರೆ ಅದು ಫಸ್ಟ್ ಡೇ ಇವತ್ತು ಕಾಲೇಜ್ ನಮ್ಗ ಸ್ಕೂಲ್ ಡೇ ಮುಗಿಸ್ಕೊಂಡೆಲ್ಲ ಇವತ್ತು ಬಂದೀವಿ, ಒಂಥರ ಎಕ್ಸೈಟ್ಮೆಂಟ್ ಭಾರಿ ಮಜಾ ಬರತ್ತಲ್ಲ.
ಹಾ, ಫಸ್ಟ್ ಕಾಲೇಜಿಗೆ ಎಷ್ಟು ಮಜಾ, ಭಾಳ ಮಜಾ. ಪಲ್ಲು ಒಂದು ಐಡಿಯಾ, ನಾವು ರೀಲ್ಸ್ ಮಾಡೋಣ.
ಹಾ, ರೀಲ್ಸ ಅಲ್ಲಿ ಆ ಕಡೆ ಚೆನ್ನಾಗೈತ್ಲಿ ಎಲ್ಲ, ಅಲ್ಲಿ ಮಾಡೋಣ.
ಹಾ ಹೌದಾ, ಹಂಗ ಬಂದಿದ್ವಲ್ಲ, ಆ ಕಡೆ ಹೋಗಿ ರೀಲ್ಸ್ ಮಾಡಿ ಮಸ್ತ್ ಬರ್ತಾವ.
ಹಾ, ಆ ಕಡೆ ಹೋಗಿ ರೀಲ್ಸ್ ಮಾಡೋಣ ನಡಿ ಚಂದಾಗಿ.
ಅಪ್ಲೋಡ್ ಮಾಡಿ.
ಬ್ಯಾಡ್ರಲ್ಲೇ, ಟೈಮ್ ಆಗೈತ್, ಮನೆಗೆ ಹೋಗೋನು ಬರ್ರಿ ಮೊದಲ.
ಏ ಸುಮ್ಮನಿದ್ರ, ಇವತ್ತು ಕ್ಲಾಸ್ ಜಲ್ದಿ ಮುಗಿತಿಲ್ಲೋ ನಮ್ದು.
ಟೈಮ್ ಆಗೈತ್, ಬ್ಯಾಡ ಬಾ. ಇದು ಮನೆಗೆ ಹೋಗೋನು ಬರ್ರಿ ಜಲ್ದಿ.
ಈಕೇನ್ಲೇ ಅಡ್ಗೋಲ ಜಿಗತ್ತೆ. ಏ ಏನಾಗುದಿಲ್ಲ, ಬಾ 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 ನೀ ಸುಮ್ ಬಾ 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 ಬಾ.
ಏನಾಗೋದಿಲ್ಲ ಬಾ, ನಿನಗೂ ಎಲ್ಲ ಕಲಿಸ್ತೀವಿ ನಾವು.
ಏ ಪಲ್ಲು, ಯಾವ ರೀಲ್ಸ್ ಯಾವ್ದು ಮಾಡೋದ?
ಅದು ಟ್ರೆಂಡಿಂಗ್ ಐತಲ್ಲ, ಏ ನಂಬರ್ ಏ ಕಂಬರ್.
ಏ ಅದಕ್ಕೆ ಸಾರಿ ಬೇಕಲ್ಲ.
ಸಾಡಿ ಅದಕ್ಕೆ ಬೇಕ ಮಾಡು ನಡಿ, ನೀನು ಚೆನ್ನಾಗಿ ಮಾಡ.
ಹ್ಮ್ ಬಾ ಮಾಡೋಣ ಬಾ ನೋಡು.
ಲೇಟ್ ಆಗ್ತೈತ್, ಹೋಗೋನು ಬರ್ರಿ, ಟೈಮ್ ನೋಡಿಲ್ಲ, ಹೋಗೋನು ಬರ್ರಿ, ಲೇಟ್
ಈಕಿ ಬರೀ ಇದೇ
ಏನ್ಲೇ
ಆಗ್ತೈತೆ.
ನೋಡ್ಲಿಕ್ಕಿದ್ದ, ನಾವಿಬ್ರು ರೀಲ್ಸ್ ಮಾಡ್ತೀವಿ, ನೀ ಕ್ಯಾಮ್ರಾ ಹಿಡಿ ನಡಿ.
ಹಾ ಅಷ್ಟ್ ಮಾಡ್ ಸಾಕ್.
ಬನ್ನ ಏನ್ ಲೆಪ್ಪ ಈಕಿ.
ಏ ಅಡುಗೋಲ.
ಅಣ್ಣ ಬಾಯ್.
ಬಾಯ್. ಏ ಭಾಳ ಅಸಹ್ಯ ಆತೋಪ ನಮ್ಗೆ.
ಅಣ್ಣ ಏನ್ ಅಸಹ್ಯ ಆತ್ ಬಿಡು ಅಣ್ಣ, ಫುಲ್ ಹವಾ ಆತ್ ನಮ್ದಿಲ್ಲಿ.
ಏ ಅವ್ರ ಮುಂದೆ ಇಂಥ ಬೈಕ್ ಇಟ್ಕೊಂಡು ದೊಡ್ಡ ಅಸಹ್ಯ ಆತು ನಮ್ದೀಗ.
ಈ ಕಾಲೇಜ್ದಾಗ ಸೀನಿಯರ್ ಅಣ್ಣ ನೀ.
ಇಲ್ಲಿ ಹೆಂಗಾರ ಮಾಡಿ ಈ ವರ್ಷ ಇದನ್ನ ಬೈಕ್ ಚೇಂಜ್ ಮಾಡ್ಬೇಕು ನಾ.
ಮಾಡು ನನ್ ಮಾಡು ನನ್.
ಚೇಂಜ್ ಮಾಡೋಣ. ಓಲಿ ಯಾವ್ಯಾವ ಜೂನಿಯರ್ಗಳು ಬಂದಾವಿಲ್ಲ
ಈ ಅಣ್ಣ ಮಸ್ತ್ ಮಸ್ತ್ ಬಂದಾರೋ ಅಣ್ಣ, ಮಸ್ತ್ ಮಸ್ತ್ ಬಂದಾರ.
ಎಲ್ಲ ಹುಡುಗ್ಯಾರ? ವಾ ಭಾರಿ ಆತು ಬಿಡು ಹಂಗಾರ. ಈ ವರ್ಷ ನಮ್ದು ಹಬ್ಬ.
ಆ, ಹಬ್ಬ ಹಬ್ಬ
ತಾ ಸೀಡ್ತಾ. ಹ್ಞೂ ಸೀನಿಯರ್ ಜೂನಿಯರ್ಗಳು ಬಂದಾರ ಅಂದಂಗೆ ಆತಂಗಾರ.
ತಗೋಣ, ಮಸ್ತ್ ಮಸ್ತ್ ಬಂದಾರ ಅಣ್ಣ.
ಹ್ಞೂ ಸಿಗರೇಟ್ ಕೊಟ್ಟು ಕಡ್ಡಿ ಬಿಟ್ಟು ನಮ್ಮ ಅಪ್ಪ ಕೊಡ್ಬೇಕೇನ್ಲಿ?
ಏ ಕೊಡ್ತೇನೆ ಅಣ್ಣ,
ಹಾಂ ಮತ್ತೆ ಅತ್ತ
ತಗೋ.
ಹ್ಞೂ ಕಡ್ಡಿ ಬಿಡಿಗೆ ತಾಲೆ ಇದ್ಯಾ ಲೈಟ್ರ್ ತೊಗೊಂಬಂದು.
ಕಡ್ಡಿ ಪಿಡಿಗೆ ಕಡ್ಡಿ ಪಿಡಿಗೆ ತಗೋ.
ಹ್ಞೂ
ಸುಂದರ್ ತುಸ ಟಿಂಪಲ್ ತುಸ ಫೈಜಿ ते कित्ते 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 ಮಸ್ತ್ ಆತ್ಲ.
ಟೇಕ್ ಟೇಕ್. ತಮ್ಮ ತಮ್ಮ.
ನೋಡಂಗ
ಏ ಮಸ್ತ್ ಬಂದೈತಲ್ಲ.
ಚಲೋ ಬಂದೈತೆ.
ಲೇ, ಇವ್ರು ಕಾಲೇಜ್ ಕಲ್ಯಾಕ ಬರ್ತಾರೋ ಏನು ರೀಲ್ಸ್ ಮಾಡಕ್ಕೆ ಬರ್ತಾರಲೇ?
ಅಣ್ಣ. ಅಣ್ಣ ನನಗೆ ಗೊತ್ತಿಲ್ಲ ಅಣ್ಣ, ನೀ ಸೀನಿಯರ್ ನಿನಗ ಗೊತ್ತಣ್ಣ.
ಹ್ಞೂ, ಎಲ್ಲ ನನ್ನ ಮೇಲೆ ಹಾಕ್ಲಿ.
ಹಾಂ
ಏ ಬಂದ್ರಲ್ಲ.
ಬಾ ಅಣ್ಣ.
ಹ್ಞೂ,
ಅಣ್ಣ ಬಾ ಅಣ್ಣ, ಅಣ್ಣ ಬಾ ಅಣ್ಣ, ಕೇಳ ಬಾ ಅಣ್ಣ.
ಏ ಸುಮ್ಮನಿರಲೇ, ಪೋಕ್ಟ್ ಮೇಂಟೈನ್ ಮಾಡ್ಬೇಕು, ಸುಮ್ಮನಿರಲೇ. ಯಾಕ?
ಹೋಗಿದ್ವಲ್ಲ ಅಣ್ಣ.
ಮಸ್ತ್ ಮಸ್ತ್ ಚಲೋ. ಇನ್ನೊಂದ್ ಎರಡು ಮಾಡೋಣ.
ಹೋಗೋಣ ನಡಿ ಈಗ.
ಕ್ಲಾಸಿಗೆ ಟೈಮ್ ಆಗ್ತೈತಿ ಬರ್ರಿ, ಮತ್ತೆ ಸರ್
ಅಯ್ಯೋ
ಬುಕ್ಸ್ ತಗೊಂಡ್ ಬರೋಣ
ಬೈತಾರ.
ಬೆಲ್ಲ ಆತ. ಛೇ, ಇನ್ನೊಂದೆರಡು ರೀಲ್ಸ್ ಮಾಡ್ಬೇಕಿತ್ತಿಲ್ಲ.
ನನ್ ಬುಕ್
ನನ್ನ ಬುಕ್ಸ್
ತಗೋ ನಿನ್ ಫೋನ್.
ಹಾ
ಬರ್ರಿ.
ನಾವು ನಡಿಯೋಣ ಹೋಗೋಣ. ಟೈಮ್
ಏ ಸುಮ್ಮರ್ಲೆ,
ಅಣ್ಣ, ಟೈಮ್ ಭಾಳ ಆಗತ್ತಿತ್ತಣ್ಣ, ತಡ್ಕೊಳಕ ಆಗವತ್ತನ
ಸುಮ್ಮರು, ಜೂನಿಯರ್ ಅದಾರವ್ರ.
ಹ್ಮ್
ಮಸ್ತ್ ಆತ. ಹಾ
ಏ ಬುಲ್ಬುಲ್,
ಏ ನಿಮ್ಮ ಅವನ್ ಯಾಕ ಭಾಳ ಹಾರಾಡತ್ತಿ? ಯಾಕ ಹೆಂಗೈತೆ?
ಅಣ್ಣ. ನಿನಗ ಏ ಹುಡುಗಿ, ಎಟ್ ಹಾರಾಡಕತ್ತಿ? ಅಣ್ಣನ ಪಿತ್ ನೆತ್ತಿಗೆ ಏರಿತಂದ್ರ ಬ್ಯಾರೆದಕ್ಕತ್ ನೋಡಿ ಯಾವಾರ.
ಜೂನಿಯರ್ದ ಬಿಡ್ಲೆ, ಗೊತ್ತಿಲ್ಲ ಅವಕ್ಕ. ಬಾಯಿಲೆ
ಸಾರಿ ರೀ ಆಕಿ ಮಾತಾಡಿದಕ್ಕ.
ಹೇಳಕ್ಕಿಗೆ ಪಿತ್ ನೆತ್ತಿಗೆ ಇರ್ತು ತುಪ್ಪಣ ಸುರ್ತ್ ಮತ್ತು.
ಸಾರಿ ರೀ, ಸಾರಿ.
ಹಾಂ ಬಾಯ್ಲೆ.
ನನ್ನ ಯಾಕೆ ಕರೆಯತ್ತೀರಿ?
ಏನು ನಿನ್ನ ಹೆಸರು?
ಪಲ್ವಿ ರೀ.
ಹಾಂ
ಪಲ್ವಿ.
ಹಾಂ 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 ಏನೈತೆ ಡಬ್ಬ್ಯಾಗ?
ಪಲಾವ್ ರೀ.
ಹಾಂ,
ಪಲಾವ್ ಪಲಾವ್.
ಆ ಡಬ್ಬ್ಯಾಗ
ಇದ್ರಾಗ ಏನಿಲ್ರಿ, ನಾವ್ ಕೊಡಂಗಿಲ್ರಿ.
ತಾಯಿಲೆ. ಏ ಕೊಡು ಸುಮ್ಮ, ಯಾಕೆ ಹೇಳ್ತಿಲ್ಲ ಆಕಿಗೆ?
ಕೊಡ ಬೇಡ ಬಿಡು.
ಹಾಂ, ಇವೇನು ಲಿಪ್ಟಿಕ್ ಹಿಂದೆ ಹಾಕೋತಾರಲ್ಲ ಏನು?
ಅದು ಅದ ಲಿಪ್ಸ್ಟಿಕ್ ರೀ, ಲಿಪ್ಸ್ಟಿಕ್ ಹಚ್ಕೊಳಕ್ರಿ.
ಕ್ಲಾಸ್ ರೂಮ್ದಾಗ ಕೂದ್ಲ ಕಟ್ಕೊಳಕ್ರಿ ಕ್ಲಿಪ್, ಲಿಪ್ಸ್ಟಿಕ್ ಹಚ್.
ಹಾಳಾಕೈತಿ ಲಿಪ್ಟಿಕ್ಕ. ನಿಮ್ಮ ಮನ್ಯಾಗ ತಿನ್ನಾಕ ಕೊಟ್ರೆ ಡಬ್ಬಿ ಅದನ್ನ ಇದೀರಿ.
ಆಕಿ ತಂದಾಳ್ರಿ.
ನಂದೈತ್ರಿ.
ಹ್ಞೂ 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 ತೋ ಎಲ್ಲಿ ಡಬ್ಬಿ?
ಹಾಂ, ಅದು ಇವತ್ತು ಶನಿವಾರ ಅಲ್ರಿ, ನಾವು ಉಪವಾಸ.
ಹಾಂ, ನಾವು ಬರ್ತೀವ್ರಿ, ಬಿಡ್ರಿ, ಬಾಯ್ ನಡ್ರಿ.
ಏಯ್ ಬಾಯ್ಲೆ, ನಾವು ಹೋಗೋಣ ನಿಮ್ಗೆ. ಹಾಂ, ಅಲ್ಲೇ ಮಾಡ್ರಿ.
ಅದು ರೀಲ್ಸ್ ರೀ.
ರೀಲ್ಸ್. ನೀವು ಕಾಲೇಜ್ ಕಲಿಯಾಕ ಬರ್ತೀರೋ ರೀಲ್ಸ್ ಮಾಡಕ್ ಬರ್ತೀರೋ?
ಇಲ್ರಿ, ಚಂದ ಅನ್ಸತ್ತಿತ್ತು ಅದಕ್ಕೆ.
ಮಾಡಂದನ ಗಡ್ಡಿಗೆ.
ಅಣ್ಣ ಬರೀ ಮಾತಾಡತ್ತೀಯಲ್ಲ ಅಣ್ಣ, ಡಬ್ಬಿ ಇಸ್ಕೋ ಡಬ್ಬಿ.
ಡಬಿತಾ ಡಬಿತಾ ಪಲಾವ್ ನೀ ಮಾಡಿದ್ದೇನು?
ನಮ್ಮ ಮಮ್ಮಿ ಮಾಡಿದ್ರಿ.
ಹಾ,
ನಮ್ಮ ಮಮ್ಮಿ.
ಮಮ್ಮಿ. ಓ ಸಂತೂರ್ ಸಂತೂರ್ ಬೇಕೇನ್ಲೆ?
ಆ ಕೊಡಣ ಇಲ್ಲಿ.
ಕಾಲೇಜ್ ಹೊಸಬ್ರನ?
ಹ್ಞೂ
ಏನು ಹೆಚ್ಚಿರಿ ಇಲ್ಲಿ?
ಬಿ ಎ ರೀ.
ಬಾರಿ ಮಾಡ್ರ. ನಿಮ್ಮ ಮಮ್ಮಿ ಮಾಡಿದ್ದೇನು?
ಹ್ಞೂ ರೀ.
ನಿಮ್ಮ ಅವ್ವಗ ನಂದೊಂದು thanks ಹೇಳು.
ಹಾಂ,
ಬಾಯ್ಲೆ.
ಈಗ ಹೋಗ್ಲಿ ಬಿಡ್ಲಿ,
ಬರ್ತೇನೆ ತಡ್ರಿ.
ದಿನ ತಂದು ಕೊಡ್ಬೇಕ.
ಹಾಂ ಹಾಂ ರೀ.
ತೋ ನೀವು ಸ್ವಲ್ಪ ತಿನ್ರಿ. ಬಾಯ್ಲಿ.
ಹೋಗ್ಲಿ.
ಏಯ್, ಏನು ಆಗಳಿಂದ ಬಾ ಹರಡಕತ್ತಿದಲ್ಲ, ಗಿಡ್ಡದನ ಅಂತೇಳಿ ಅಡ್ಡ ಮಾತಾಡಕೋಬೇಡ, ಭಾಳ ತಿಡ್ಡು ಸುಳೆ ಮಗನ. ಅಡೆ ಏನಾರು ತೊಗೊಂಬಂದಾಳ ಅಂದ್ ದೆಬ್ಬ ಲಿಪ್ಟಿಕ್ ಇಟ್ಕೊಂಬಂದ. ನೀ ಬಾಯ್ಲಿ. ಏನು ನಿನ್ನ ಹೆಸ್ರು? ಏ ಓದ್ಬಿಡು, ಆತ್ ಬಿಡು, ಆತ್ ಬಿಡು, ಆತ್ ಬಿಡು, ಗೊತ್ತಾತ್, ಓದ್ ಹೋಗು. ಆಕಿ ಶನಿವಾರ ಅದಾಳ, ಒಪ್ಪತ್ತದಾಳ, ಮಾತಾಡ್ಸ್ಬಾರ್ದಾಗಿತ್ತು ನಾವು. ತಪ್ಪ ತಪ್ಪ ತಪ್ಪ. ಏನಂದ ನಿನ್ನ ಹೆಸ್ರು?
ಪಲ್ಲವಿ.
ಓ ಪಲ್ಲವಿ ತಾನೇ ಹಾಡಿನ ಪ್ರಾಣ,
ವಾ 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 ವಾ.
ನೀ ನನ್ನ ಪಲ್ಲವಿ, ನಾ ನಿನ್ನ ಪಲ್ಲವಿ.
ಅಣ್ಣ ನೀ ಹೌಸ್ ಲೇಖನ್ ಮೀರ್ಸ್ಬಿಟ್ಟೆ ಅಣ್ಣ.
ಯಪ್ಪ, ಅದು ಹಂಸಲೇಖ ಅಲ್ಲ, ಹಂಸಲೇಖ. ನೀ ಏನು ಕೆಲ ಮಾಡಿ ಮತ್ತೆ ಲಪಡ ಬಡಿ.
ಹಲೋ, ನೀಲಿ ಡ್ರೆಸ್ ಹಾಕೊಂಡಲ್ಲ ನನಗೆ ಅಣ್ಣ, ನನ್ನ ಮನ್ಸು ಕದ್ದಾಳ ಅಣ್ಣ ಆಕಿ.
ಏ ಆಕೆ ಅಂತ ಹತ್ತು ನಿಮಿಷ ಆಯ್ದಂಗೆ ಮುಗಿದು ಹೋಗ್ತೀನಿ, ನೀನು ತಿಂದ ಬಿಡ್ತಾಳೆ ಆಕಿ.
ಓಯ್, ಯಾಕ ಹೆಂಗಾಯ್ತ್ ಮೈಗೆ ಬಾಳ್ ಮಾತಾಡತ್ತಿ?
ಗುಲು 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 ಅನ್ನತೈತಿ. ಯಾಕೆ ತಿರ್ಸ್ತಿ?
ಅಣ್ಣ, ಆ ಸೋಡಾ ಬುಡ್ಡಿ ಮ್ಯಾಗ ನನ್ನ ಮನಸ್ಸಾಗಿ.
ಇದು ಇದು ಕಾಂಬಿನೇಷನ್ ಅಂದ್ರೆ ಇವ ಅದ ನೋಡಿ, ನೀಲಿ ಅಂತ ಹಸರು ಅಂತ.
ಎಲ್ಲಿ ಅವ್ರು ನನ್ ಬಗ್ಗೆ
ಏ ಏ ಏ ಏ ಸುಮ್ಮರು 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 ಸುಮ್ಮರು. ಏ ಆಕೆ ಬಗ್ಗೆ ಮಾತಾಡಬೇಡ, ಆಕೆ ಶನಿವಾರ ಒಪ್ಪತ್ತದಲ್ಲ. ತಪ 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 ತಪ.
ಸುಮ್ಮ ಅಳ್ಬೇಡ, ಸುಮ್ಮಿರ.
ಏ ಗಪ್ಪಿರ್ಲೆ. ಏ ಅಗಳಿಂದ ನೋಡತಾನ ಎಷ್ಟ್ ಕಾಡತ್ತಿರ್ಲೆ. ಯಾರ್ ನಿಮ್ ಮನೆಗೆ ಯಾರ್ ಅಕ್ಕ ತಂಗಿಗಳಿಲ್ಲ?
ಅಕ್ಕ ತಂಗ್ಯಾರ ಅದಾರ, ಆದ್ರ ಅವ್ರ ಹಿಂಬಾಲ ಮಾತಾಡಕ್ ಆಗೋದಿಲ್ಲಲ್ಲ, ಅದಕ್ಕ ನಿಮ್ದು ಮಾತಾಡ್ಸಾಕ್ ಬಂದೆ. ನನಗ್ ಹೊಡಿತಿ?
ಏ ಇವ್ರು ಭಾಳ ಹತ್ತಲೆ ಹಾಕುರ್ಲೆ ಗಡ್ಯಾಗ.
ನಿನಗೆ ಐದ್ ನಿಮಿಷ ಬಂದ್ಬಿಟ್ಟು ಹೇಳ್ತೀನಿ ನಿನಗೆ. ನಿನಗೆ ಐತ್ ನಿನಗೆ ನೋಡಕ್ಕೆ ನೀನು ಬಾಲ.
ನೋಡ್ಕೊಂತೀರ.
Five minutes later.
ಐದು ನಿಮಿಷ ಬರ್ತಾವ. ಏನ್ ಬರ್ತಾವ ಅದು ಮುಗ್ದೋತಾವ.
ಅಣ್ಣ ಬಂದ್ರು ನೋಡಣ್ಣ ಅವರು.
ಓಯ್, ಏನ್ ಇಷ್ಟ ಮಟ ಬಾ ಮಾತಾಡಕತ್ತಿದ್ರಲ್ಲ, ಈಗ ಮಾತಾಡ್ರಿ. ಹೆಣ್ಮಕ್ಳಂದ್ರ ಏನ್ ತಿಳಿದಿರ್ಲಿ?
ನಾರಿ ಮುನಿದರೆ ಮಾರಿ.
ಮುನಿದರೆ ಹೆಮ್ಮಾರಿ.
ಹಾ, ಇಷ್ಟ ಮಟ ನಿಮ್ ಹವಾ, ಇನ್ನೇನಾದ್ರ ಬರೇ ನಮ್ಮ ಅಣ್ಣಂದೇ ಹವಾ.
ನಮ್ಮ ಅಣ್ಣಂದ ಹವಾ
ಹವಾ ಹವಾ.
ಹಾ, ಹವಾ ಹವಾ ಹೇ ಹವಾ.
ಹವಾ ಹವಾ ಏ ಹವಾ ಹವಾ ರೇ.
ಸಾಕ್ ಸಾಕ್ ಅಣ್ಣ. ಪೊಲೀಸ್
ಮುಂದಾಗವ
ಅಣ್ಣ, ಇವ್ರನ ನಮ್ ಚುಡಾಸಿದ.
ಇವ್ರ
ಇವರ
ಹಾ.
ಹಾ ಇವ್ರ ನೋಡು, ಹೇಳೋಗ ಅವ್ರಿಗೆ.
ಯಾವಲೇನ ತಂಗಿ ಚುಡಾಯಿಸಿದವ?
ನಾನ ನೋಡ ಏನ್ ಕಿಶಾವ.
ಇಲ್ಲಿ ಮಾತಾಡ್ತೀನಿಲ್ಲ ನಿಂದನ. ನಿಮ್ ಬಾಜು ಇದ್ರ ಚೀಲಾಗಳ ಓಡಿ ಹೋದ್ರಿಲ್ಲ, ಕರಿ ನೋಡಿ ಬರ್ತಾರಲ್ಲ ಅವ್ರ ಏನಾರ ತಪ್ಪು ಮಾಡ್ರ ಕರೆದು ಬುದ್ಧಿ ಹೇಳ್ಬೇಕ. ಅದನ್ನ ಬಿಟ್ಟ ಚುಡಾಯಿಸೋದು ಮಾಡ್ಲಂಗ. ಈಗ ನಾ ಏನಾರ ನಿಮ್ಮ ಅಕ್ಕ ತಂಗ್ಯಾರಿ ಚುಡಾಯಿಸ್ರೆ ಸುಮ್ಮಿರ್ತೀನಿ ಅಣ್ಣ.
ಏ
ಈಗ ಸಿಟ್ಟು ಬಂತಿಲ್ಲ, ನನಗೂ ಅದ ಬರ್ತೈತೆ. ಇನ್ನೊಮ್ಮೆ ಯಾವ್ದಾರ ಹುಡುಗಿಯಾಗಿ ಚುಡಾಯಿಸಿದೀಯ ಐತ್ ನಿಂಗ.
ಈ ಕಿರುಚಿತ್ರದ ಉದ್ದೇಶ ಈಗಿನ ಯುವ ಪೀಳಿಗೆಯ ಹುಡುಗರಾಗಲಿ ಮತ್ತು ಹುಡುಗಿಯರಾಗಲಿ, ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿಯರು ಇರುತ್ತಾರೆ, ನಮ್ಮ ಮನೆಯಲ್ಲೂ ಕೂಡ ಅಕ್ಕ ತಂಗಿಯರು ಇರುತ್ತಾರೆ. ಬಾಯಿ ಇದೆ ನಾಲಿಗೆ ಇದೆ ಅಂತ ಹರಿಬಿಟ್ಟು ಮಾತಾಡಬೇಡಿ, ಚುಡಾಯಿಸಕ್ಕೆ ಹೋಗಬೇಡಿ. ದಯವಿಟ್ಟು ಹುಡುಗಿಯರಲ್ಲಿ ಒಂದು ವಿನಂತಿ, ಹುಡುಗರಿಗೆ ನೀವು ಅನ್ಯತಾ ಭಾವಿಸಬೇಡಿ, ಹುಡುಗರು ನೀವು ಹುಡುಗಿಯರಿಗೆ ಅನ್ಯತಾ ಭಾವಿಸಬೇಡಿ. ಈ ಕಿರುಚಿತ್ರದ ಉದ್ದೇಶ ಇದಾಗಿತ್ತು. ನಮ್ಮ ಕಿರುಚಿತ್ರ ತಮಗೆ ಇಷ್ಟವಾಗಿತ್ತು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಅದರ ಜೊತೆಗೆ ಕಮೆಂಟ್ ಕೂಡ ಮಾಡಿರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ತಮ್ಮನ್ನೆಲ್ಲ ನಗಿಸುವಂಥ ಪ್ರಯತ್ನದಲ್ಲಿ ಮತ್ತೆ ಬರ್ತೀವಿ ಅಂತ ಹೇಳ್ತಾ thank you, thank you so much.